ಇವತ್ತು ನಮ್ಮ ರಾಜ್ಯ ಕಂಡಂತಹ ಈ ದೇಶದಲ್ಲಿಯೇ ಪರಿಶುದ್ಧ ರಾಜಕಾರಣಿ ನೇರ ನೇರವಾಗಿ ಧೈರ್ಯವಾಗಿ ರಾಜಕಾರಣ ಮಾಡ್ತಕ್ಕಂಥ ಗೌರವಯುತ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಿದ್ದರಾಮಯ್ಯವ್ರ ಮೇಲೆ ಇವತ್ತು ಕರ್ನಾಟಕ ರಾಜ್ಯದ ಗೌರವಾಯಿತ ರಾಜಪಾಲ್ ಏನಿವತ್ತು ಪ್ರಾಸಿಕ್ಯೂಷನ್ ಮಾಡಲಿಕ್ಕೆ ಅನುಮತಿ ಕೊಟ್ಟಿದ್ದಾರೆ ಇದು ಬಹುಶಃ ಪ್ರಜಾಪ್ರಭುತ್ವದ ಕಗ್ಗೊಲೆ ಅಂತ ನಾನಾದರೂ ಭಾವಿಸ್ತೇನೆ ಜೊತೆಗೆ ಭಾರತೀಯ ಜನತಾ ಪಕ್ಷದ ಗೌರವಾಯಿತ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿಗಳು ಗೃಹ ಗೃಹಮಂತ್ರಿಗಳಾಗಿರ್ತಕ್ಕಂಥ ಅಮಿತ್ ಶಾ ಅವರು ಮತ್ತು ಮಾಜಿ ಮುಖ್ಯಮಂತ್ರಿಗಳು ಕೇಂದ್ರ ಸಚಿವರಾಗಿರ್ತಕ್ಕಂಥ ಜೆ ಡಿ ಎಸ್ನ ಅವರ ಕುತಂತ್ರದಿಂದ ಇವತ್ತು ಈ ರೀತಿ ಪ್ರಜಾಪ್ರಭುತ್ವವನ್ನು ಕಗ್ಗೊಲೆ ಮಾಡಿ ಸಂವಿಧಾನವನ್ನು ನಾಶ ಮಾಡ್ತಕ್ಕಂಥ ಪ್ರವೃತ್ತಿಗೆ ಈ ಬಿ ಜೆ ಪಿ ಆಗಿರ್ತಕ್ಕಂಥದ್ದು ಇಡೀ ಸಮಾಜ ತಲೆ ತಗ್ಗಿಸುವಂಥ ವಿಚಾರ ಏನಪ್ಪ ಅಂದರೆ ಈಗಾಗಲೇ ಮೂಡ ಹಗರಣ ಅಂತ ಹೇಳ್ಕೊಂಡು ಆ ಹಗರಣದಲ್ಲಿ ಸಿದ್ದರಾಮಯ್ಯವರ ಯಾವುದೇ ಪಾತ್ರ ಇಲ್ಲದಿದ್ದರೂ ಕೂಡ ಬಿ ಜೆ ಪಿಯವರು ಜೆ ಡಿ ಎಸ್ ಅವರು ಕುಮ್ಮಕ್ಕಿನಿಂದ ಅನೇಕ ಪ್ರಚೋದಕಾರ ಇನ್ನು ಕೊಡ್ತಾ ಸಿದ್ದರಾಮಯ್ಯವ್ರ ಮೇಲೆ ಇಲ್ಲ ಸಲ್ಲದ ಆರೋಪಗಳನ್ನು ಮಾಡ್ತಕ್ಕಂಥದ್ದು ಇದು ಹೇಯ ಕೃತ್ಯ ಅಂತೇಳಿ ಬಂಗಾರಪೇಟೆಯ ಕಾಂಗ್ರೆಸ್ ಮುಖಂಡರು ನಾವೆಲ್ಲ ಕೂಡ ಖಂಡಿಸ್ತೇವೆ ಇಷ್ಟೇ ಹೇಳ್ತೇನೆ ಇವತ್ತು ಮೋಡ ಹಗರಣ ಆಗಿದ್ದರೆ ನಮ್ಮ ಸರ್ಕಾರ ಬಂದು ಒಂದು ವರ್ಷ ಎರಡು ತಿಂಗಳಾಯಿತು ಇವತ್ತು ಭಾರತೀಯ ಜನತಾ ಪಾರ್ಟಿ ಅವರು ಆವತ್ತಿಯಾಗಿ ಪ್ರಸ್ತಾಪ ಮಾಡಲಿಲ್ಲ ನೆನ್ನೆ ಮೊನ್ನೆ ಆಯ್ತಾ ಈ ಸಿಎಸ್ ಏನು ಸೈಟ್ ಹಂಚಿಕೆ ವಿಚಾರ ಆಗಿದ್ದು ಕೂಡ ಗೌರವಾನ್ವಿತ ಬಸವರಾಜ್ ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಆಗಿದ್ದಾಗ ಎರಡು ಸಾವಿರದ ಇಪ್ಪತ್ತೊಂದನೇ ಎಸ್ಟಿಯಲ್ಲಿ ಹಂಚಿಕೆ ಮಾಡಿದಂಥದ್ದು ಮುಖ್ಯಮಂತ್ರಿ ಆಗಿರ್ಲಿಲ್ಲ ಸಿದ್ದರಾಮಯ್ಯ ಅವರು ಯಾವುದೇ ರೀತಿಯ ಅಧಿಕಾರ ದುರುಪಯೋಗವನ್ನು ಕೂಡ ಮಾಡಿಕೊಂಡಿರುವುದಿಲ್ಲ ಆದರೆ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಜೆ ಡಿ ಎಸ್ ಬಿಜೆಪಿ ಒಳಹೊಪ್ಪದ ಮಾಡಿಕೊಂಡು ಅಪವಿತ್ರ ಮೈತ್ರಿಯನ್ನು ಮಾಡಿಕೊಂಡ ಮೇಲೆ ಕುಮಾರಸ್ವಾಮಿ ಕೇಂದ್ರ ಕೇಂದ್ರದ ಮೇಲೆ ಬಹುಶಃ ರಾಜ್ಯ ಸರ್ಕಾರವನ್ನು ತೆಗೆಯಬೇಕೆನ್ನೋ ಹುನ್ನಾರದಿಂದ ಒಂದು ಸಿದ್ದರಾಮಯ್ಯವನ್ನ ತೇಜೋಧಿ ಮಾಡಬೇಕು ಕಾಂಗ್ರೆಸ್ ಸರ್ಕಾರಕ್ಕೆ ಮಸಿ ಬೆಳಿಬೇಕು ಎನ್ನುವ ಒಂದು ಉದ್ದೇಶದಿಂದ ಇವತ್ತು ಗೌರವಾಯಿತ ರಾಜ್ಯಪಾಲರನ್ನು ಮತ್ತು ರಾಜಭವನವನ್ನು ಬಿ ಜೆ ಪಿಯವರು ತಮ್ಮ ಸ್ವಾರ್ಥಕ್ಕಾಗಿ ಬಳಸ್ಕೊಳ್ತಾ ಇದ್ದಾರೆ ಇದನ್ನು ನಾವು ಖಡಾಖಂಡಿತವಾಗಿ ಖಂಡಿತವಾಗಿ ಖಂಡಿಸ್ತೇವೆ ಇವತ್ತು ಪ್ರಜಾಪ್ರಭುತ್ವ ಇನ್ನು ಉಳಿದಿದೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಸಂವಿಧಾನ ಇವತ್ತು ಜೀವಂತವಾಗಿದೆ ಕರ್ನಾಟಕ ರಾಜ್ಯದಲ್ಲಿ ಭಾರತ ದೇಶ ಒಪ್ಪುವಂತಹ ಹಿಂದುಳಿದ ವರ್ಗಗಳ ನೇತಾರಾಗಿರ್ತಕ್ಕಂಥ ಸಿದ್ದರಾಮಯ್ಯ ಆಳ್ವಿಕೆಯನ್ನು ಇಡೀ ಭಾರತ ದೇಶ ಒಪ್ಪಿಕೊಂಡಿದೆ ಇವತ್ತು ಇದರೊಟ್ಟಿಗೆ ಕರ್ನಾಟಕ ರಾಜ್ಯದಲ್ಲಿ ಹದಿನೈದು ಬಜೆಟ್ಗಳನ್ನು ಮಡಿಸಿರ್ತಕ್ಕಂಥ ಕೀರ್ತಿ ಏನಾದರೂ ಇದ್ದರೆ ಅದು ಸನ್ಮಾನ್ಯ ಅವರಿಗೆ ಸಲ್ತದೆ ಇಷ್ಟೇ ಅಲ್ಲ ಅವರ ಅವಧಿಯಲ್ಲಿ ಬಡವರಿಗೆ ರೈತರಿಗೆ ವ್ಯಾಪಾರಸ್ಥರಿಗೆ ಎಲ್ಲ ಸಮುದಾಯ ಅದು ಅನುಕೂಲ ಆಗಲಿ ಅಂತೇಳಿ ಹಿಂದೆ ಮುಖ್ಯಮಂತ್ರಿಯಾಗಿದ್ದಾಗ ನಾನಾ ರೀತಿ ಯೋಜನೆಗಳನ್ನು ಕೂಡ ಕೊಟ್ಟರು ಅದೇ ರೀತಿಯಾಗಿ ಇವತ್ತು ನಮ್ಮ ಸರ್ಕಾರ ಬಂದ ಮೇಲೆ ಬಡವರಿಗೆ ಎಲ್ಲ ಸಮುದಾಯದವರಿಗೆ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಐದು ಗ್ಯಾರಂಟಿಗಳನ್ನು ಕೊಡೋದು ಮುಖಾಂತರ ಭಾರತ ದೇಶದಲ್ಲಿಯೇ ವಿಭಿನ್ನವಾದ ರಾಜ್ಯ ಆಗಿದ್ದು ಕರ್ನಾಟಕ ರಾಜ್ಯ ಈ ಅಭಿವೃದ್ಧಿಯನ್ನು ಜನಪರ ಕೆಲಸಗಳನ್ನು ಸಹಿಸದೆ ಇವತ್ತೇನು ಬಡವರಿಗಾಗಿ ಪ್ರತಿಯೊಬ್ಬ ಜನಸಾಮಾನ್ಯರಿಗಾಗಿ ಐವತ್ತಾರು ಸಾವಿರ ಕೋಟಿ ರೂಪಾಯಿಗಳನ್ನು ನಾವು ಕೊಡ್ತಾ ಇದ್ದೀವಿ ಇದನ್ನು ಸಹಿಸಿಕೊಳ್ಳೋದ ಮೋದಿ ಸರ್ಕಾರ ಬಿ ಜೆ ಪಿಯವರು ಕುಮಾರಸ್ವಾಮಿಯವರನ್ನು ಸೇರಿಸ್ಕೊಂಡು ಇವತ್ತು ಎರಡನೇ ಅವಧಿಗೆ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಅವರ ಮೇಲೆ ಹುತಾಂತ್ರ ರಾಜಕಾರಣ ಮಾಡುವಂಥದ್ದು ಒಂದು ಹೇಯ ಕೃತ್ಯ ಅಂತ ನಾವು ಅದನ್ನು ಖಂಡಿಸ್ತೇವೆ ಭಾರತ ದೇಶದಲ್ಲಿ ಹಿಂದುಳಿದ ವರ್ಗಗಳು ಅಲ್ಪಸಂಖ್ಯಾತರು ದಲಿತರು ಪರಿಶ್ಠ ಜಾತಿ ಪರಿಶ್ಠ ಪಂಗಡ ಎಲ್ಲರೂ ಕೂಡ ನಾವೆಲ್ಲ ಇವತ್ತು ಒಗ್ಗಟ್ಟಾಗಿ ಸಿದ್ದರಾಮಣ್ಣ ಹಿಂದೆ ಇದ್ದೇವೆ ಇಡೀ ಇವತ್ತು ನೂರು ಮೂವತ್ತಾದರ ಶಾಸಕರು ಸಚಿವರು ಎಲ್ಲ ಸುಮಾರು ನೂರು ಕೋಟಿ ಕಾಂಗ್ರೆಸ್ ಅಭಿಮಾನಿಗಳು ಇವತ್ತು ಸಿದ್ದರಾಮಯ್ಯ ಬೆಲೆಗೆ ನಾವೆಲ್ಲ ಕೂಡ ನಿಂತಿದ್ದೇವೆ ಅದೇ ರೀತಿಯಲ್ಲಿ ಬಂಗಾರಪೇಟೆಯಲ್ಲಿ ಎಲ್ಲ ಕಾಂಗ್ರೆಸ್ನ ಮುಖಂಡಗಳು ಪಂಚಾಯಿತಿ ಅಧ್ಯಕ್ಷರು ಸದಸ್ಯರುಗಳು ಪುರಸಭಾ ಸದಸ್ಯರುಗಳು ಜನಸಾಮಾನ್ಯರು ಕಾಂಗ್ರೆಸ್ ಕಾರ್ಯಕರ್ತರು ನಾವೆಲ್ಲರೂ ಕೂಡ ಸಿದ್ದರಾಮಯ್ಯ ಪರವಾಗಿದ್ದೇವೆ ಯಾವುದೇ ಕಾರಣಕ್ಕೆ ಎಷ್ಟೇ ಕುತಂತ್ರ ಮಾಡಿದರೂ ಕೂಡ ಸಿದ್ದರಾಮಯ್ಯವರು ರಾಜೀನಾಮೆ ಕೊಡಕ್ಕೂಡ್ದು ನಾವೆಲ್ಲ ಕೂಡ ಒಗ್ಗಟ್ಟಾಗಿ ನಿಮ್ಮೊಟ್ಟಿಗಿರ್ತೇವೆ ಜಾತ್ಯತೀತವಾಗಿ ನಿಮ್ಮೊಟ್ಟಿಗೆ ನಾವೆಲ್ಲ ನಿಲ್ತೇವೆ ಸಿದ್ದರಾಮಯ್ಯವರ ಬೆನ್ನಿಗೆ ನಾವು ನಿಂತು ನೀವು ಮಾಡ್ತಕ್ಕಂಥ ಒಳ್ಳೆ ಕೆಲಸಗಳಿಗೆ ಈ ಜನ ರಚನೆ ಮಾಡಿರ್ತಕ್ಕಂಥ ಸರ್ಕಾರಕ್ಕೆ ನಾವು ನಿಮ್ಮ ಪರವಾಗಿ ನಾವೆಲ್ಲ ಕೂಡ ನಿಲ್ತೇವೆ ಆದ್ದರಿಂದ ಯಾವುದೇ ಕಾರಣಕ್ಕೂ ಕೂಡ ಸಿದ್ದರಾಮಯ್ಯವರು ರಾಜೀನಾಮೆ ಕೊಡೋದಿಲ್ಲ ಏನು ರಾಜ್ಯಪಾಲರ ಕಚೇರಿಯನ್ನು ಬಿ ಜೆ ಪಿ ಕಚೇರಿಯನ್ನು ಮಾಡಿಕೊಂಡಿದ್ದೀರಿ ಇದರ ವಿರುದ್ಧವಾಗಿ ನಾವು ರಾಜ್ಯಾದ್ಯಂತ ಕೂಡ ಪ್ರತಿಭಟನೆಯನ್ನು ಮಾಡ್ತೇವೆ ಇದರ ಅಂಗವಾಗಿ ಬಂಗಾರಪಡಿ ತಾಲೂಕಿನಲ್ಲೂ ಕೂಡ ಎಲ್ಲ ಮುಖಂಡರು ನಾವು ಸೋಮವಾರ ಬೆಳಗ್ಗೆ ಹನ್ನೊಂದು ಗಂಟೆಗೆ ರಾಜ್ಯಪಾಲರ ಆಡಳಿತ ವಿರುದ್ಧ ಬಿ ಜೆ ಪಿಯವರ ವಿರುದ್ಧ ಜೆ ಡಿ ಎಸ್ನವರಿಂದ ಉಗ್ರವಾದ ಪ್ರತಿಭಟನೆಯನ್ನು ಮಾಡುತ್ತೇವೆ ಇನ್ನೂ ಮುಂದುವರಿದು ಈ ಒಂದು ವೇಳೆ ಇಷ್ಟಕ್ಕೆ ನಿಲ್ಲಿಸಿಲ್ಲ ಅಂದರೆ ಬಿ ಜೆ ಪಿಯವರು ಮುಂದಿನ ದಿನಮಾನಗಳಲ್ಲಿ ಹಂತ ಹಂತವಾಗಿ ಉಗ್ರ ಹೋರಾಟವನ್ನು ಮಾಡಿ ನಾವೆಲ್ಲ ಕೂಡ ಸರ್ಕಾರದ ಪರ ಸಿದ್ದರಾಮಣ್ಣನ ಪರವಾಗಿ ನಾವು ನಿಲ್ತೇವೆ ಅನ್ನೋ ಮಾತನ್ನು ಸ್ಪಷ್ಟಪಡಿಸ್ತಾ ನಾವೆಲ್ಲ ಎಂದೆಂದಿಗೂ ಕೂಡ ಸಿದ್ದರಾಮಯ್ಯರು ಪರವಾಗಿ ಸಿದ್ದರಾಮಣ್ಣ ಜೊತೆಯಲ್ಲಿ ನಿಲ್ತೇವೆ ಸಿದ್ದರಾಮಯ್ಯವರು ಮುಖ್ಯಮಂತ್ರಿಯಾಗಿ ಮುಂದುವರಿತಾರೆ ಜನಸಾಮಾನ್ಯರಲ್ಲಿ ಬಿ ಜೆ ಪಿಯರು ಮಾಡ್ತಕ್ಕಂಥ ಗೊಂದಲಗಳಿಗೆ ತಾವ್ಯಾರೂ ಕೂಡ ಕಿವಿ ಕೊಡಬಾರದು ಕಾನೂನು ಹೋರಾಟ ಮಾಡ್ತೇವೆ ಕಾನೂನು ಹೋರಾಟ ಮಾಡಿ ನಾವು ಜಯಗಳಿಸ್ತೇವೆ ಆದ್ದರಿಂದ ಯಾರು ಕೂಡ ಕಾಂಗ್ರೆಸ್ ಮುಖಂಡರು ಗುತ್ತಿಗೆಡಬಾರದು ಯಾವುದೇ ಕಾರಣಕ್ಕೆ ರಾಜೀನಾಮೆ ಕೊಡೋದಿಲ್ಲ ಯಾಕಂದರೆ ರಾಜೀನಾಮೆ ಕೊಡುವಂಥ ಯಾವ ತಪ್ಪನ್ನು ಕೂಡ ಸಿದ್ದರಾಮಣ್ಣ ಮಾಡಿಲ್ಲ ಹಂಗಾಗಿ ಬಿ ಜೆ ಪಿಯವರು ಅವರು ಮಾಡ್ತಕ್ಕಂಥ ಸುಳ್ಳು ಆರೋಪಗಳಿಗೆ ನಾವ್ಯಾರೂ ಕೂಡ ಅಂಜೋದಿಲ್ಲ ನೋಡಿ ಇದೇ ರೀತಿಯಾಗಿ ರಾಜ್ಯಪಾಲರಿಗೆ ಕುಮಾರಸ್ವಾಮಿ ಮೇಲೆ ಮೈನಿಂಗ್ ಆಗೋಣ ಶಶಿಕಲಾ ಜೊಲ್ಲೆ ಮೇಲೆ ಮುರುಗೇಶ್ ನಿರಾಣಿ ಮೇಲೆ ರಾಜನಾರ್ದನ್ ರೆಡ್ಡಿ ಮೇಲೆ ಇಷ್ಟೆಲ್ಲ ಆಪಾದಿಡಿದ್ರು ಕೂಡ ಒಂದು ವರ್ಷದಿಂದ ಅವರು ಪ್ರಾಸಿಕ್ಯೂಷನ್ ಕೊಡಿ ಅಂತ ಕೇಳಿದ್ರು ಕೂಡ ಈ ಬಿ ಜೆ ಪಿಯ ರಾಜ್ಯಪಾಲರು ಅವ್ರ ರಕ್ಷಣೆ ಮಾಡ್ತಾರೆ ಯಾರೋ ಅಬ್ರಾಹಿಂ ಅಂತ ಒಬ್ಬ ಜನಸಾಮಾನ್ಯ ಕೊಟ್ಟರ ದೂರಿನ ಮೇಲೆ ತಕ್ಷಣ ಇವರು ಪ್ರಮುಖ ಆಗ್ತಾರೆ ಅಂದರೆ ಜನಸಾಮಾನ್ಯರಿಗೆ ಇವೆಲ್ಲವೂ ಅರ್ಥ ಆಗ್ತದೆ ನೀವು ಬಿ ಜೆ ಪಿಯವ್ರು ಮಾಡ್ತಕ್ಕಂಥ ಈ ಡ್ರಾಮಾಗಳೆಲ್ಲ ಅರ್ಥ ಆಗ್ತದೆ ಈ ಡ್ರಾಮಾಗಳಿಗೆ ಕಾಂಗ್ರೆಸ್ನವರು ಭಯ ಪಡೋದಿಲ್ಲ ಹಂಗಾಗಿ ಇವತ್ತು ಏನು ರಾಜ್ಯಪಾಲ ನಡಿಯನ್ನು ಖಂಡಿಸ್ತ ರಾಜ್ಯಪಾಲರ ಕಚೇರಿಯನ್ನು ಬಿ ಜೆ ಪಿ ಕಚೇರಿಯನ್ನಾಗಿ ಮಾಡಿಕೊಂಡಿರ್ತಕ್ಕಂಥ ಗೌರವಿತ ಪ್ರಧಾನಮಂತ್ರಿಗಳು ಅಮಿತ್ ಶಾ ಅವರು ಕುಮಾರಸ್ವಾಮಿ ಅವರಿಗೆ ನಿಜಕ್ಕೂ ಕೂಡ ಇದು ಶೋಭೆ ತರೋದಿಲ್ಲ ಅನ್ನೋ ಮಾತನ್ನು ಹೇಳಿ ಇವತ್ತಿನ ಪ್ರಜಾಪ್ರಭುತ್ವ ಕಗ್ಗೋಲಿಯನ್ನು ಮಾಡ್ತಾ ಇದ್ದೇವೆ ಇದು ಸರಿಯಲ್ಲ ಅಂತೇಳಿ ನಾನು ಅದರ ಖಂಡಿಸ್ತೇನೆ ಯಾರು ಹಿಂದೆ ಜವರಯ್ಯ ಅಂತಕ್ಕಂಥವನಿಗೆ ಜಮೀನು ಮಂಜೂರಾಗಿದ್ದಲ್ಲ ಆಕ್ಷನ್ನಲ್ಲಿ ಖರೀದಿ ಮಾಡಿಕೊಂಡಿದ್ದು ಅಂದರೆ ಯಾವುದೇ ವ್ಯಕ್ತಿ ಯಾವುದೇ ಜಾತಿಯ ವ್ಯಕ್ತಿ ಹರಾಜಿನಲ್ಲಿ ಪಬ್ಲಿಕ್ ಆಕ್ಷರದಲ್ಲಿ ತೆಗೆದುಕೊಂಡಾಗ ಅದು ಸ್ವಜ್ತ ಆಯಿತು ಅದು ದಲಿತರ ಭೂಮಿ ಆಗೋದಿಲ್ಲ ಸಿ ಸಿಎಲ್ ಅದು ಯಾವುದೇ ಕಾರಣ ಕೂಡ ಸಿ ಎಲ್ ಕಾಯ್ದೆಗೆ ಒಳಪಡುವುದಿಲ್ಲ ಜಮೀನು ಮಂಜೂರಾಗಿದ್ರೆ ಮಾತ್ರ ಬರ್ತದೆ ಅದು ಹೊರತುಪಡಿಸಿ ನಾನು ಒಬ್ಬ ದಲಿತ ನಾವು ಒಂದು ಜಮೀನಿನ ಕ್ರೈ ಕೊಂಡ್ಕೊಂಡ್ರೆ ಅದು ಪಿ ಟಿ ಸಿ ಅಲ್ಲಿ ಬರೋದಿಲ್ಲ ಈ ಸರ್ಕಾರದಿಂದ ಪಬ್ಲಿಕ್ ಆಕ್ಷನ್ ಕೊಂಡ್ಕೊಂಡಿದ್ದರಿಂದ ಇದು ಪಿ ಟಿ ಸಿ ಅಲ್ಲ ಯಾವ ದಾಖಲೆ ಸೃಷ್ಟಿನೂ ಮಾಡಿಲ್ಲ ಎಲ್ಲ ಕ್ರೈ ಪಥಗಳಾಗಿದ್ದಾವೆ ಹಿಂದೆ ಅವರು ಮೂರ್ನಾಲ್ಕು ಜನ ಕ್ರಯ ಮಾಡಿದ್ದಾರೆ ಕ್ರಯ ಮಾಡ ಆದ ನಂತರ ಮಹದೇವ ಸಹ ಕೊಂಡ್ಕೊಂಡಿದ್ದಾನೆ ಕೊಂಡ್ಕೊಂಡ ನಂತರ ಪಾರ್ವತಿ ಬೆಣ್ಣು ದಾನ ಕೊಟ್ಟಿದ್ದಾರೆ ಇದು ಯಾವುದು ಕೂಡ ಸೃಷ್ಟಿ ಮಾಡಿರೋದಲ್ಲ ಸೃಷ್ಟಿ ಮಾಡುವಂತ ಅಗತ್ಯ ಸಿದ್ದರಾಮಯ್ಯಗಿಲ್ಲ ಅಲ್ಲಿ ಪ್ರತಿ ಸಭೆಯಲ್ಲಿ ಕೂಡ ಆ ಸಭೆ ತೀರ್ಮಾನಗಳನ್ನು ಮಾಡಿ ಮಾಡಿರೋದ್ರಿಂದ ಯಾವುದೇ ದಾಖಲೆಗಳನ್ನ ಟೈಮ್ ಪವರ್ ಮಾಡಲಿಕ್ಕೆ ಸಾಧ್ಯ ಇಲ್ಲ ಇದು ಕೇವಲ ಬಿಜೆಪಿಯವರ ಕಪೋಲ ಕಲ್ಪಿತ ಸುದ್ದಿ ಯಾವುದೇ ಕಾರಣದಾಗ್ಬಿಟ್ಟು ತಂದೂ ಇಲ್ಲ ಇದ್ದೂ ಇಲ್ಲ ಅದಕ್ಕೆ ಎನ್ಕ್ವೈರಿ ಟೀ ಮಾಡಿದ್ವಿ ಎನ್ಕ್ವೈರಿ ಆಗ್ತಾ ಇದೆ ಸತ್ಯ ಬರ್ತದೆ ಈ ಒಂದು ಗೊಂದಲ ಸೃಷ್ಟಿ ಮಾಡ್ತಾ ಇದೆ ಯಾಕಂದ್ರೆ ಇವತ್ತು ಬಿಜೆಪಿಯಲ್ಲಿ ಹೊಂದಾಣಿಕೆ ಇಲ್ಲ ಯತ್ನಾಳ್ ಒಂದು ಕಡೆ ರಮೇಶ್ ಜಾರಕಿಹೊಳಿ ಒಂದು ಕಡೆ ಅಶೋಕ್ ಒಂದು ಕಡೆ ವಿಜಯ ವಿಜಯೇಂದ್ರ ಒಂದು ಕಡೆ ಅವರೇ ದಾರಿ ದಾರಿ ಹೋಗಿದ್ದಾರೆ ಅಂತದರಲ್ಲಿ ಈ ಒಮ್ಮತವಾಗಿದೆ ಕಾಂಗ್ರೆಸ್ ಪಕ್ಷ ಸಿದ್ದರಾಮಣ್ಣವರು ಡಿ ಕೆ ಶಿವಕುಮಾರ್ ಅವರು ಒಗ್ಗಟ್ಟಾಗಿ ನಡೆಸ್ತಾ ಇದ್ದಾರೆ ಈ ಅಭಿವೃದ್ಧಿ ಆಗ್ತಾ ಇದೆ ಇದನ್ನು ಸಹಿಸಲಾಗದೆ ಪದೇ ಪದೇ ಅಶೋಕ್ ಗಂಡ ಹೇಳ್ತಾ ಇರ್ತಾರೆ ಅಶೋಕ್ ಗಂಡ ಮತ್ತು ಯಾವ ಥರ ನಿಜ ಆಗಿದೆಯಾ ಒಂದು ನಿಜ ಆಗಿಲ್ಲ ಆ ಥರ ಸುದ್ದು ಸುಳ್ಳು ಡಿ ಕೆ ಶಿವಕುಮಾರ್ ಆದಿಯಾಗಿ ನೂರ ಮೂವತ್ತಾರು ಜನ ಪ್ಲಸ್ ಇಬ್ಬರು ನೂರ ಮೂವತ್ತೆಂಟು ಜನ ನಾವು ಗಟ್ಟಿಯಾಗಿ ಸಿದ್ದರಾಮಣ್ಣಿಂದ ಇದ್ದೇವೆ ಅದು ಬಹುಶಃ ಆಯೋ ಮಾತು ಹೇಳ್ತಕ್ಕಂಥದ್ದು ನಮ್ಮಲ್ಲಿ ಒಳಕನ್ನು ಉಂಟು ಮಾಡಬೇಕು ನಮ್ಮಲ್ಲಿ ಸಂಶಯ ಉಂಟು ಮಾಡಬೇಕು ನಮ್ಮಲ್ಲಿ ಪರಸ್ಪರ ಒಬ್ಬನವ್ರು ನಮ್ಮದೇ ಆಗಬೇಕು ಅನ್ನೋ ಕಾರಣಕ್ಕೆ ಪದೇ ಪದೇ ಅಶೋಕಣ್ಣ ಹೇಳ್ತಾ ಇದ್ದಾರೆ ಬಿ ಜೆ ಪಿ ಚಗಳೇನಪ್ಪ ಅಂದರೆ ಒಂದು ಸುಳ್ಳನ್ನು ನೂರು ಬಾರಿ ಹೇಳಿದಾಗ ನಿಜ ಆಗುತ್ತಾ ಅಂತ ಅವ್ರ ಕಲ್ಪನೆ ಅದು ಯಾವುದೇ ಕಾರಣಕ್ಕೂ ಆ ಥರ ಇಲ್ಲ ಇದನ್ನು ಯಾವ ಇಲ್ಲ ಸಿದ್ದರಾಮಣ್ಣ ತಪ್ಪೇ ಮಾಡಿಲ್ಲ ಆದಮೇಲೆ ಕೈವಾಡಲ್ಲಿಂದ ಬಂತು ಯಾರು ಕೈವಾಡ ಇಲ್ಲ ಏನೇ ಮಾಡ್ಕೊಂಡು ಹೋಗ್ಲಿ ನಾವು ಗಟ್ಟಿಯಾಗಿದ್ದೇವೆ